ಈ ವರ್ಷ ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡ್ರಿ, ಏನ್ ಅನಿಸ್ತಾ ಇದೆ?
ಈಗ ನನಗೆ ಗೊತ್ತೇ ಇಲ್ಲ, ರಾತ್ರಿ ಗೊತ್ತಾಗಿದ್ದು. ನಮ್ಮ ಎಲ್ಲ ಅಭಿಮಾನಿಗಳು ಸೇರ್ಕೊಂಡು ಈ ಒಂದು ಅದ್ಧೂರಿಯಾಗಿ ನನ್ನ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಅದು ನನಗೆ ಬಹಳ ಹೆಮ್ಮೆಯ ವಿಷಯ.
ಈ ವರ್ಷ ಬಹಳಷ್ಟು ಅದ್ದೂರಿ ಆಗಿದೆ, ಏನ್ ಹೇಳ್ತೀರಿ ನಿಮ್ಮ ಅಭಿಮಾನಿಗಳಿಗೆ?
ನನ್ನ ಅಭಿಮಾನಿಗಳಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.
ಎಲ್ಲರೂ ವಿಶ್ ಮಾಡಿದ್ರ? ನಿಮ್ಮ ರಾಜಕೀಯ ಮುಖಂಡರುಗಳು ಯಾರು ವಿಶ್ ಮಾಡಿದ್ರು?
ಎಲ್ಲರೂ ವಿಶ್ ಮಾಡಿದ್ದಾರೆ ಬಿಡ್ರಿ.
ಈ ವರ್ಷ ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡ್ರಿ, ಏನ್ ಅನಿಸ್ತಾ ಇದೆ?
ಈಗ ನನಗೆ ಗೊತ್ತೇ ಇಲ್ಲ, ರಾತ್ರಿ ಗೊತ್ತಾಗಿದ್ದು. ನಮ್ಮ ಎಲ್ಲ ಅಭಿಮಾನಿಗಳು ಸೇರ್ಕೊಂಡು ಈ ಒಂದು ಅದ್ಧೂರಿಯಾಗಿ ನನ್ನ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಅದು ನನಗೆ ಬಹಳ ಹೆಮ್ಮೆಯ ವಿಷಯ.
ಈ ವರ್ಷ ಬಹಳಷ್ಟು ಅದ್ದೂರಿ ಆಗಿದೆ, ಏನ್ ಹೇಳ್ತೀರಿ ನಿಮ್ಮ ಅಭಿಮಾನಿಗಳಿಗೆ?
ನನ್ನ ಅಭಿಮಾನಿಗಳಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.
ಎಲ್ಲರೂ ವಿಶ್ ಮಾಡಿದ್ರ? ನಿಮ್ಮ ರಾಜಕೀಯ ಮುಖಂಡರುಗಳು ಯಾರು ವಿಶ್ ಮಾಡಿದ್ರು?
ಎಲ್ಲರೂ ವಿಶ್ ಮಾಡಿದ್ದಾರೆ ಬಿಡ್ರಿ.